ನನ್ನ ಹೆಸರು ಚೆನ್ನಮ್ಮ ಅಂತೇಳಿ. ನಾವು ಕರ್ನಾಟಕ ಜನಶಕ್ತಿಯಲ್ಲಿ ಕೆಲಸ ಮಾಡ್ತಿದ್ವಿ. ಕಾನೂನುಬದ್ಧ ನಾವು ಸಂವಿಧಾನಬದ್ಧವಾಗಿ ಹೋರಾಟನ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಡಬೇಕು, ನಾವು ಅದನ್ನೇ ಮಾಡೋರು ಅಂತಂದು ಹೇಳಿ ನಾವು ಬಂದಂಥವ್ರು. ಹಾಗಾಗಿ ನಮಗೆ ಏನು ನಮ್ಮ ಹಕ್ಕು ಇದೆಯೋ ಹಕ್ಕುಗಳಿಗೆ ನಾವು ಹೋರಾಟ ಮಾಡೋಂಥದ್ದು ಏನು ಸಂವಿಧಾನಬದ್ಧವಾಗಿದೆಯೋ ಆ ರೀತಿಯಲ್ಲಿ ಬಂದಂಥವ್ರು ಕೂಡ ಅವ್ರ ಬೇಡಿಕೆಗಳೇನಿದೆಯೋ ಅದನ್ನು ಸರ್ಕಾರ ಈಡೇರಿಸ್ಬೇಕು. ಆ ಥರ ಯಾರಿಗಾದ್ರೂ ವ್ಯವಸ್ಥೆ ಬೇಕಾದ ಆರ್ಥಿಕ ವ್ಯವಸ್ಥೆ ಬೇಕಾಗಿದೆ ಅಂದ್ರೂ ಕೂಡ ಸರ್ಕಾರ ಅದನ್ನು ಕಂಪಲ್ಸರಿ ಮಾಡಬೇಕು. ಅವ್ರಿಗೆ ಯಾವುದೇ ರೀತಿಯಲ್ಲಿ ಹೇಳಿದಂಥ ಏನು ಅವ್ರು ಮಾತು ಕೊಟ್ಟಿದ್ರೋ ಅದನ್ನು ಜಾರಿ ಮಾಡಬೇಕು. ಅವ್ರಿಗೆ ಆರ್ಥಿಕವಾಗಿ ಮುಂದೆ ಬರ್ಲಿಕ್ಕೂ ಅಥವಾ ಅವರು ಸಾಮಾಜಿಕವಾಗಿ ಹೋರಾಟ ಅಂದರೆ ಏನು ಈ ಸಂವಿಧಾನಬದ್ಧವಾಗಿ ಅವರು ಬೇಡಿಕೆಗಳಿದಾವನೋ ಅದನ್ನು ಸರ್ಕಾರ ಈಡೇರಿಸ್ಬೇಕು ಅಂತಂದ್ರೆ ನಮ್ಮ ಒಪಿನಿಯನ್ ಕೂಡ. ನಾವು ಅದೇ ರೀತಿಯಲ್ಲಿ ನಾವು ಸಂವಿಧಾನಬದ್ಧವಾಗಿಯೇ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಿಜವಾದ ಒಂದು ಮಾವೋಯಿಸ್ಟ್ಗಳು ಯಾರು, ಮಾವೋವಾದಿಗಳು ಏನು ಮಾಡ್ತಿದ್ದಾರೆ, ಯಾಕಾಗಿ ಹೋಗಿದ್ದಾರೆ ಅನ್ನೋದನ್ನ ಅವ್ರ ಉದ್ದೇಶ ಏನು, ಅವ್ರು ಯಾಕೆ ಹೋಗಿದ್ರೆ, ಯಾರ್ದೋ ಹೋಗಿ ದರೋಡೆ ಮಾಡಿ ಹಂಗೆ ದರೋಡೆ ಮಾಡಿ ಬರೋದಾಗಿದ್ರೆ ಅವ್ರ ಮನೆಗಳೆಲ್ಲ ಹೆಂಗಿರ್ತಾವೆ ನೀವು ಹೋಗಿ ನೋಡಿ. ಈಗ ಏನು ವಿಕ್ರಮ್ ಗೌಡ ಅವ್ರ ಮನೆಗೆ ಹೋಗಿ, ವಿಕ್ರಮ್ ಗೌಡ ಅವ್ರು ಸತ್ತೋಗಿದಾರ, ಅವ್ರ ಮನೆಗೆ ಹೋಗಿ ನೋಡಿ. ಹಂಗಾರೆ ದರೋಡೆ ಮಾಡಿದ್ರೆ, ಅವ್ರು ಕೊಲೆ ಮಾಡಿದ್ರೆ ಅವ್ರ ಮನೆ ಹೆಂಗಿರ್ಬೇಕು? ಇವ್ರಕ್ಕಿಂತ ದೊಡ್ಡದಾಗಿ ಇವ್ರೇನು ಈಗ ಮನೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ರಲ್ಲ ಹಂಗಿರ್ಬೇಕಾಗಿತ್ತು. ಇವತ್ತು ಯಾರು ಕೂಡ ಹಂಗಿಲ್ಲ. ಇವತ್ತು ಕೂಡ ಮೂರು ಹೊತ್ತು ಗಂಜಿ ಕೂಡ ಕುಡಿಯೋಕೆ ಅವ್ರಿಗೆ ಕಷ್ಟ ಇರೋಂಥ ಪರಿಸ್ಥಿತಿಯಲ್ಲಿ ಇದೆಲ್ಲ ಸುಮ್ಮನೆ ಅವ್ರ ಬಗ್ಗೆ ಒಂದು ತಪ್ಪಾದ ಮಾಹಿತಿಗಳನ್ನ ಮಾಡ್ತಿದ್ದಾರೆ. ಅದನ್ನ ಒಂದು ಭಯಂಕರ ಏನೋ ಒಂದು ಟೆರರಿಸ್ಟ್ ಒಂದೇನೋ ಭಯೋತ್ಪಾದಕ ಏನೋ ಒಂಥರ ಅನ್ನೋ ಥರದಲ್ಲಿ ಹೇಳ್ತಾರೆ. ಆ್ಯಕ್ಚುಲಿ ಅವರದೆಲ್ಲ ಆ ಉದ್ದೇಶನೇ ಇಲ್ಲ. ಅವರು ಜನಪರವಾಗಿ ಹೋರಾಟ ಮಾಡ್ತಾರೆ, ಜನರು ಈ ಬೇಡಿಕೆಗಳನ್ನ ಈಡೇರಿಸ್ತಿದ್ದಾರೆ. ಅವರು ಬೇಡಿಕೆಗಳನ್ನ ಈಡೇರಿಸ್ತಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಅವ್ರು ಇದನ್ನ ಮಾಡ್ಕೊಂಡಿಲ್ಲ ಅನ್ನೋದೇ ನನ್ನ ಒಪಿನಿಯನ್.